ಅಣ್ಣ, ಪ್ರಶ್ನೆಗಳು ಆಮೇಲೆ ಶೂಟ್ ಮಾಡೋಣ.
ಓಕೆ.
ಇಲ್ಲಿ ಬಂದಿರೋ ಎಲ್ಲ ಬ ಮಾಧ್ಯಮದವ್ರಿಗೆ, ಡಿಜಿಟಲ್ ಚಾನಲ್ಸ್ ಅವ್ರಿಗೆ, ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ ವಿ ಐ ಪಿಸ್ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ವಿಶೇಷ ಏನು ಅಂದರೆ, ಡಿಸೆಂಬರ್ ಹನ್ನೆರಡನೇ ತಾರೀಕು ಆ, ನಮ್ಮ ಬಾಸ್ದು ಹನುಮ ಜಯಂತಿ. ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ, ನಮ್ಮ ಕೆ ಡಿ ಚಿತ್ರದ ಡಬ್ಬಿಂಗ್ ಶುರುವಾಗಿದೆ. ಇವತ್ತಿಂದ ಕೆ ಡಿ ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾ, ಪಾಸಿಟಿವ್ ಆಗಿದೆ. ಆ, ಈ ಚ ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆ, ವೆಂಕಟ್ ಸರು ಆ್ಯಂಡ್ ಸುಪ್ರೀತ್ ಅವರು, ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ಮೇಡಮ್ ರೇಷ್ಮಾ ಮೇಡಮ್ ಜೊತೆಗೆ ಮಾಡ್ತಾ ಇದ್ದೀವಿ. ಆ, ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ಸಾಂಗ್ ಹೆಸರು ಶಿವ ಶಿವ ಅಂತ. ಆನಂದ್ ಆಡಿಯೋ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ನೀವು ವಿಟ್ನೆಸ್ ಮಾಡ್ಬೋದು. Definitely it will be a good song ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ ಆ್ಯಕ್ಚುಲಿ ಎಲ್ಲಿ ಆ, ಎಲ್ಲಿ ಅಂತ
ಯಾ, ಡೇಟು, ಜಾಗ. ಡೇಟ್ ಹೇಳಿದ್ದೀವಿ, ಜಾಗ, ಟೈಮಿಂಗ್ಸು ಫಿಫ್ಟೀನ್ತ್.
ಫಿಫ್ಟೀನ್ತ್ ಹೇಳ್ತೀವಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ, ಎಲ್ಲ ಕನ್ನಡ ಕಲಾಭಿ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಅತ್ಯಗತ್ಯ. ದಯವಿಟ್ಟು ಆಶೀರ್ವಾದ ಮಾಡಿ. Love you all. Jaya Anjaneya.
ಅದರ ಕಂದ. ಇಲ್ಲ ಇಲ್ಲ ಇಲ್ಲ.